ಅಭಿನಯದ ಸಿನಿಮಾ ರೀ ರಿಲೀಸ್ ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ Darshan ಅವರು ಜೈಲು ಸೇರಿದ್ದು, ಈ ನಡುವಲ್ಲೇ Darshan ಅಭಿನಯದ ಕರಿಯ ಚಿತ್ರ ಈ ದಿನ ಮರು ಬಿಡುಗಡೆಯಾಗಿದೆ. ಬೆಂಗಳೂರಿನ ಚಿತ್ರಮಂದಿರಗಳಿಗೆ ಅಭಿಮಾನಿಗಳು ಲಗ್ಗೆ ಇಟ್ಟಿದ್ದಾರೆ. ನಿರೀಕ್ಷೆಗೂ ಮೀರಿ ಡಿ ಬಾಸ್ ಫ್ಯಾನ್ಸ್ ಚಿತ್ರ ವೀಕ್ಷಣೆಗೆ ಬಂದಿರುವಂತಹದ್ದು ವಿಶೇಷ. 2003ರ ಜನವರಿ ತಿಂಗಳಲ್ಲಿ ಕರಿಯ ಸಿನಿಮಾ ಮೊದಲ ಬಾರಿ ಬಿಡುಗಡೆಯಾಗಿತ್ತು. ಖ್ಯಾತ ನಿರ್ದೇಶಕ ಪ್ರೇಮ್ ಅವರ ಮೊದಲ ಸಿನಿಮಾ ಇದಾಗಿತ್ತು. Darshan ಅವರಿಗೆ ನಾಯಕನಾಗಿ ಇದು 5ನೇ ಸಿನಿಮಾ ಹಾಗೂ ಮೊದಲ ಬಲು ದೊಡ್ಡ ವಿಜಯ ತಂದುಕೊಟ್ಟಂತಹ ಸಿನಿಮಾ ಈ ಕರಿಯ ಚಿತ್ರ ಆಗಿತ್ತು. ಆಗಿನ ಕಾಲಕ್ಕೆ ಈ ಸಿನಿಮಾ 700 ದಿನಗಳ ಕಾಲ ಪ್ರದರ್ಶನ ಕಂಡಿತ್ತು. ಮೆಜೆಸ್ಟಿಕ್ ಚಿತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದ Darshan ಅವರಿಗೆ ಕರಿಯ ರೌಡಿಸಂ ಸಿನಿಮಾಗಳ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಬಿಡ್ತು. ಇದೀಗ ಮತ್ತೆ ಬಿಡುಗಡೆಯಾಗಿರೋದು, ಅದು ನಟ ಜೈಲ್ನಲ್ಲಿ ಇರೋ ಟೈಮ್ನಲ್ಲಿ ಬಿಡುಗಡೆಯಾಗಿರೋದು ಅಭಿಮಾನಿಗಳ ಉತ್ಸಾಹವನ್ನ ಡಬಲ್ ಮಾಡಿದೆ. ಇನ್ನು ನಟ ವಿನೋದ್ ಪ್ರಭಾಕರ್ ಅವರು ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಅಭಿಮಾನಿಗಳ ಉತ್ಸಾಹವನ್ನ ಡಬಲ್ ಮಾಡಿದ್ರು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂತಹ ನಟ Darshan ಅವರ ರಾಜಾತಿಥ್ಯದ ಫೋಟೋ ನೋಡಿದ ಮೇಲೂ ಕೂಡ ಅವರ ಅಭಿಮಾನಿಗಳಿಗೆ ಅವರ ಮೇಲಿನ ಅಭಿಮಾನ ಇನ್ನೂ ಕಡಿಮೆ ಆಗಿಲ್ಲ. ಪನಿಷ್ಮೆಂಟ್ ಅನ್ನುವಂತೆ ಬಳ್ಳಾರಿ ಜೈಲಿಗೆ Darshan ಅವರನ್ನ ಟ್ರಾನ್ಸ್ಫರ್ ಮಾಡಿದಾಗ್ಲೂ ಕೂಡ ಅವರಿಗೆ ಜೈಕಾರ ಹಾಕಿದಂತಹ ದೃಶ್ಯಗಳನ್ನ ನಾವು ನಿನ್ನೆ ನೋಡಿದ್ವಿ. ಈ ಮೂಲಕ ಅಭಿಮಾನಿಗಳಿಗೆ Darshan ಮೇಲಿನ ಅಭಿಮಾನ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅನ್ನುವಂಥದ್ದು ಸಾಬೀತಾಗಿತ್ತು. ಇಂದು ಕರಿಯಾ ಚಿತ್ರ, Darshan ಅಭಿನಯದ ಕರಿಯಾ ಚಿತ್ರ ಮರು ಬಿಡುಗಡೆಯಾಗಿದೆ. ಚಿತ್ರಮಂದಿರ ಕೂಡ ಹೌಸ್ಫುಲ್ ಆಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ Darshan ಅವರು ಜೈಲು ಸೇರಿದ್ದು, ಈ ನಡುವಲ್ಲೇ Darshan ಅಭಿನಯದ ಕರಿಯ ಚಿತ್ರ ಈ ದಿನ ಬಿಡುಗಡೆಯಾಗಿದೆ. ಬೆಂಗಳೂರಿನ ಚಿತ್ರಮಂದಿರಗಳಿಗೆ ಅಭಿಮಾನಿಗಳು ಲಗ್ಗೆ ಇಟ್ಟಿದ್ದಾರೆ. ನಿರೀಕ್ಷೆಗೂ ಮೀರಿ ಡಿ ಬಾಸ್ ಫ್ಯಾನ್ಸ್ ಚಿತ್ರ ವೀಕ್ಷಣೆಗೆ ಬಂದಿರುವಂತಹದ್ದು ವಿಶೇಷ. 2003ರ ಜನವರಿ ತಿಂಗಳಲ್ಲಿ ಈ ಕರಿಯ ಸಿನಿಮಾ ಮೊದಲ ಬಾರಿ ಬಿಡುಗಡೆ ಆಗಿತ್ತು. ಖ್ಯಾತ ನಿರ್ದೇಶಕ ಪ್ರೇಮ್ ಅವರ ಮೊದಲ ಸಿನಿಮಾ ಈ ಕರಿಯ ಚಿತ್ರ. Darshan ಅವರಿಗೆ ನಾಯಕನಾಗಿ ಇದು 5ನೇ ಸಿನಿಮಾ ಹಾಗೂ ಮೊದಲ ಬಲು ದೊಡ್ಡ ವಿಜಯ ತಂದುಕೊಟ್ಟಂತಹ ಸಿನಿಮಾ ಇದಾಗಿತ್ತು. ಆಗಿನ ಕಾಲಕ್ಕೆ ಈ ಸಿನಿಮಾ 700 ದಿನಗಳ ಕಾಲ ಪ್ರದರ್ಶನ ಕಂಡಿತ್ತು. ಮೆಜೆಸ್ಟಿಕ್ ಚಿತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದ Darshan ಅವರಿಗೆ ಕರಿಯ ರೌಡಿಸಂ ಸಿನಿಮಾಗಳ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಬಿಡ್ತು. ಇದೀಗ ಮತ್ತೆ ಬಿಡುಗಡೆಯಾಗಿರೋದು, ಅದು ನಟ ಜೈಲ್ನಲ್ಲೇ ಇರುವಂತಹ ಟೈಮ್ನಲ್ಲಿ ಬಿಡುಗಡೆಯಾಗಿರೋದು ಅಭಿಮಾನಿಗಳ ಉತ್ಸಾಹವನ್ನ ಡಬಲ್ ಮಾಡಿದೆ. ಇನ್ನು ನಟ ವಿನೋದ್ ಪ್ರಭಾಕರ್ ಅವರು ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಅಭಿಮಾನಿಗಳ ಉತ್ಸಾಹವನ್ನ ಡಬಲ್ ಮಾಡಿದ್ದಾರೆ.